ಎಲ್ಲಾದ್ರೂ ಹೋಗಿ ಟೋಕನ್ ಹಾಕ್ತಾನ? ಒಬ್ಬ ಪತ್ರಕರ್ತ ಮೂರ್ ತಿಂಗಳಿಂದ ಕಿರುಕುಳ ಕೊಡ್ತಾ ಇರ್ತಾನೆ ಇವ್ರಿಗೆ. ನಿಮ್ಮ ಕ್ಲಿನಿಕ್ ಅನ್ನು ನಾವು ಬಯಲು ಮಾಡ್ತೀವಿ, ನಿಮ್ಮ ಮೆಡಿಕಲ್ ಶಾಪ್ ಅನ್ನು ಬಯಲು ಮಾಡ್ತೀವಿ. ಏನೋ ಬಯಲು ಮಾಡೋದು ನೀನು? ಹತ್ತು ರೂಪಾಯಿಗೆ ಸಾವಿರಾರು ಜನಗಳ ಜೀವವನ್ನು ಉಳಿಸಿರುವಂತ ಡಾಕ್ಟರ್ಗೆ ಇವತ್ತು ಕೋಲಾರ ಜನ ಇವರ ಬೆನ್ನ ಹಿಂದೆ ನಿಂತಿದ್ದಾರೆ. ಎಲ್ರಿಗೂ ನಮಸ್ಕಾರ. ನಾನು C M Shahbaz Khan, Youngstar empowerment ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷ. ಸ್ನೇಹಿತರೆ, ಇದು ನಿಮ್ಮೆಲ್ರಿಗೂ ಕೂಡ ಗಮನದಲ್ಲಿ ಇರುವಂಥ ವಿಷಯ. ಹಾಗೆ ಇದು ಬಹಳಷ್ಟು ಜನಗಳಿಗೆ ಇವತ್ತು ಒಂದು ಪರ್ಫೆಕ್ಟ್ ಆಗಿರುವಂಥ ವ್ಯಕ್ತಿಗಳಿಗೆ ಕಿರುಕುಳ ಕೊಡುವಂಥ ಕೆಲಸ ಇದು ಇವತ್ತು ಕೋಲಾರಲ್ಲಿ ನಡೆದಿದೆ. ನಾಳೆ ನಿಮ್ಮೂರಿಗೂ ಬರ್ಬೋದು, ಆಮೇಲೆ ನಿಮ್ಮ ಬುಡಕ್ಕೂ ಬರ್ಬೋದು. ಇದು ಏನಕ್ಕೆ ಅಂತ ಹೇಳಿದ್ರೆ, ಇವರು ಡಾಕ್ಟರ್ ಜಾಕೀರ್ ಅಂತ ನಮ್ಮ ಫ್ಯಾಮಿಲಿ ಡಾಕ್ಟ್ರು ಕೂಡ ಹೌದು, ಸಿ ಎಂ ಇಬ್ರಾಹಿಂ ಅವರ ಫ್ಯಾಮಿಲಿ ಡಾಕ್ಟ್ರು ಕೂಡ ಹೌದು. ಈ ವಿಷಯ ಸಿ ಎಂ ಇಬ್ರಾಹಿಂ ಅವ್ರಿಗೂ ಕೂಡ ನಾನು ಚರ್ಚೆ ಮಾಡಿಬಿಟ್ಟು ಇವತ್ತು ಬರೋಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ ಕೂತ್ಕೊಂಡು ಮಾತಾಡಿದ್ವಿ ಸಿ ಎಂ ಇಬ್ರಾಹಿಂ ಸಾಹೇಬ್ರ ಹತ್ರ, ಈ ತರ ನಡೆದಿದೆ ಅಂತ. ಯಾರ ಹತ್ರ ಕೆ ಪಿ ಎಂ ಇ ಇಲ್ವೋ, ರಿಜಿಸ್ಟ್ರೇಷನ್ನೇ ಇಲ್ವಾ, ಅಂಥ ಡಾಕ್ಟರ್ಗಳು ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಲಂಚ ಕೊಟ್ಕೊಂಡು ಡಿ ಹೆಚ್ ಒಗೆ ಟಿ ಹೆಚ್ ಒಗೆ ಮಾನ ಮರ್ಯಾದೆ ಅವಮಾನ ಸಹಿಸ್ಕೊಂಡು ಅವರು ಇವತ್ತು ನಡೆಸ್ಬೋದು. ಒಬ್ಬ ಸಾಮಾನ್ಯವಾಗಿ ಹತ್ತು ರೂಪಾಯಿಯಿಂದ ಶುರು ಮಾಡಿದ್ದು, ಹತ್ತು ರೂಪಾಯಿ ಯಾರಿಗಾದ್ರೂ ಊರುಗಳಲ್ಲಿ ಗೌಡ್ರು ಇರ್ತಾರೆ ನೋಡಿ, ಅವ್ರು ಕೇಳ್ರಿ ನೀವು. ಕೀಳು ಮಟ್ಟದ ಜನ ಇದ್ದಾರೆ ನೋಡಿ, ಯಾರು ನಮ್ಮಲ್ಲಿ ಕೀಳ್ಮಟ್ಟ ಅಂದ್ರೆ ನಮ್ಮ ಬಡ ಬಡವ್ರು ಇದ್ದಾರೆ ನೋಡಿ, ಅವ್ರ ಕೈಲಿ ದುಡ್ಡೇ ಕಟ್ಟಕ್ಕಾಗಲ್ಲ ಅಂತವ್ರಿಗೆ ಲ ನಿಮ್ಮ ಕರೋನಾ ಟೈಮಲ್ಲಿ ಸಾವಿರಾರು ಜನಗಳ ಜೀವ ಉಳಿಸಿದಂತ ಡಾಕ್ಟರ್ ಜಾಕೀರ್ ಹುಸೇನ್ ಅವ್ರಿಗೆ ಇವತ್ತು ಒಂದು ನಮ್ಗೆಲ್ರಿಗೂ ಕೂಡ ಒಂದು ಅವಮಾನಕರ. ಯಾಕಂದ್ರೆ ಇವತ್ತು ನೀವೆಲ್ಲ ಪತ್ರಕರ್ತರೆಲ್ಲ ಸೇರಿರೋದು ನಮ್ಗೊಂದು ಹೆಮ್ಮೆ ಆಗ್ತಾ ಇದೆ. ಏನಕ್ಕಂದ್ರೆ ಸ್ನೇಹಿತರೆ ನೋಡಿ, ಒಂದು ಒಳ್ಳೆ ಕೆಲ್ಸಕ್ಕೂ ಜನ ಇರಬೇಕು, ಕೆಟ್ಟ ಕೆಲ್ಸಕ್ಕೂ ಜನ ಇರಬೇಕು ಅಂತ ಹೇಳ್ತಾರೆ. ಒಳ್ಳೆ ಒಂದು ಕೆಲ್ಸಕ್ಕೆ ಏನಕ್ಕೆ ಜನ ಅಂತ ಹೇಳಿದ್ರೆ, ಜನ ಬಲ ಇದ್ರೆ, ನಮ್ಮ ಬೆಂಬಲವನ್ನು ನಾವು ಪ್ರದರ್ಶಿಸಿದ್ರೆ ನಾವ್ ಏನಂತ ಮುಂದೆಗಡೆ ಇರೋರ್ಗೆ ತೋರಿಸ್ಬೋದು. ಒಬ್ಬ ಸಾಮಾನ್ಯ, ನಾನು ಎಂಟು ವರ್ಷ ಪತ್ರಕರ್ತನಾಗಿ ಕೆಲಸ ಮಾಡಿದ್ದೀನಿ, ನೀವುಗಳು ಕೂಡ ಪತ್ರಕರ್ತರಾಗಿದ್ದೀರಾ. ಯಾವನಾದ್ರೂ ಪತ್ರಕರ್ತ ನಾವು ನಮ್ಮ ಗಮನಕ್ಕಿರೋ ತರ ಟೋಕನ್ ಗಿರಾಕಿ ಆಗಿರ್ತಾನ? ಎಲ್ಲಾದ್ರೂ ಹೋಗಿ ಟೋಕನ್ ಹಾಕ್ತಾನ? ಒಬ್ಬ ಪತ್ರಕರ್ತ ಮೂರ್ ತಿಂಗಳಿಂದ ಕಿರುಕುಳ ಕೊಡ್ತಾ ಇರ್ತಾನೆ ಇವ್ರಿಗೆ. ನಿಮ್ಮ ಕ್ಲಿನಿಕ್ ಅನ್ನು ನಾವು ಬಯಲು ಮಾಡ್ತೀವಿ, ನಿಮ್ಮ ಮೆಡಿಕಲ್ ಶಾಪ್ ಅನ್ನು ಬಯಲು ಮಾಡ್ತೀವಿ. ಏನೋ ಬಯಲು ಮಾಡೋದು ನೀನು? ಏನ್ ನಿನ್ಗೆ ಅಧಿಕಾರ ಇದೆ? ನಿನ್ಗೆ ಅಧಿಕಾರ ಇರೋದು ಈ ದೇಶದ ನಾಲ್ಕನೇ ಸ್ಥಾನ ಅಂದ್ರೆ ಮೀಡಿಯಾ, ಪೊಲಿಟಿಷಿಯನ್, ಪೊಲೀಸು.
ನಮ್ಮ ಪೊಲಿ ಪೊಲಿಟಿಷಿಯನ್ ನಾವೇನೇ ಕೆಲಸ ಮಾಡಿದ್ರು ನೀವು ಪ್ರದರ್ಶನ ಮಾಡಿಸೋದು ಮೀಡಿಯಾದವ್ರ ಕೆಲಸ, ಆದ್ರೆ ಟೋಕನ್ ಹಾಕೋದು ನಿಮ್ ಕೆಲಸ ಅಲ್ಲ. ಅವ್ರದ್ದು ಕೆಲಸ ಏನಿದೆ, ಬಂದು ಡಾಕ್ಟರ್ ಅವ್ರಿಗೆ ಕಿರುಕುಳ ಕೊಡ್ತಾನೆ ಮೂರ್ ನಾಲ್ಕು ತಿಂಗಳಿಂದ. ಇವ್ರೇನ್ ಹೇಳ್ತಾರೆ, ನಮ್ದು ಯಾವುದೇ ರೀತಿಯ ತಪ್ಪಿಲ್ಲ, ನಾವು K P M E register ಆಗಿದ್ದೀವಿ, ಕರ್ನಾಟಕ ಮೆಡಿಕಲ್ ಏನಿದೆ ಅದೆಲ್ಲ ರಿಜಿಸ್ಟರ್ ಆಗಿರ್ತದೆ. ಆಮೇಲೆ ರಿನ್ಯೂವಲ್ಗೂ ಕೂಡ ಹಾಕೊಂಡಿರ್ತಾರೆ. ಒಂದ್ಸತಿ ಲೈಸೆನ್ಸ್ ಬಂದಿದ್ಮೇಲೆ ರಿನ್ಯೂವಲ್ ಅವಶ್ಯಕತೆ ಇಲ್ವಲ್ಲ. ಅರ್ಥ ಮಾಡ್ಕೊಳ್ಳಿ ಈ ಡಿಗ್ರಿಗಳು, ಈ ಸ್ಕ್ಯಾಮ್ಗಳು ಹೆಂಗ್ ನಡೀತದೆ ಅಂತ ಹೇಳ್ಬಿಟ್ಟು. ಹತ್ತು ರೂಪಾಯಿಗೆ ಸಾವಿರಾರು ಜನಗಳ ಜೀವವನ್ನು ಉಳಿಸಿರುವಂತ ಡಾಕ್ಟರ್ಗೆ ಇವತ್ತು ಕೋಲಾರದ ಜನ ಇವರ ಬೆನ್ನ ಹಿಂದೆ ನಿಂತಿದ್ದಾರೆ. ನೀವು ಏನ್ ಮೆಡಿಕಲ್ ಸೀಸ್ ಮಾಡಿದ್ರೇನೋ, ನೀವು ಕ್ಲಿನಿಕ್ ಸೀಸ್ ಮಾಡಿದ್ರೇನೋ, ಈ ತರ ಇನ್ನು ಮುಂದಕ್ಕೆ ಹತ್ತು ತೆಗಿತಾರ ಅವರು. ಯಾಕಂತ ಹೇಳಿದ್ರೆ ಅವರು ಪ್ರಾಮಾಣಿಕವಾಗಿ ನಡ್ಕೊಂಡ್ ಬಂದಿರೋರು, ಪ್ರಾಮಾಣಿಕ. ಅವರು ಮಗನೂ ಕೂಡ ಹಸೀಬ್ ಡಾಕ್ಟರ್ ಅವನು, ಹಾ ಮೊಹಮ್ಮದ್ ಹುಸೇನ್, ಅವನು ಕೂಡ ಬಿ ಎಂ ಎಸ್ ಮಾಡಿದ್ದಾನೆ. ಇವತ್ತು ಎಂ ಬಿ ಬಿ ಎಸ್ ಗಳ ಕೊರತೆ ಇದೆ ಅಂತ ಹೇಳ್ಬಿಟ್ಟು ಬಿ ಎಂ ಎಸ್ ಅವರು ಅವ್ರ ಜಾಗವನ್ನು ಫುಲ್ ಫುಲ್ಫಿಲ್ ಮಾಡ್ತಾ ಇದ್ದಾರೆ. ಆ ಬಿ ಎಂ ಎಸ್ ಅವ್ರಿಗೆ ಅಧಿಕಾರ ಇಲ್ವಾ? ಏನಕ್ಕೆ ಕೊಟ್ಟಿದ್ದೀರಾ ಡಿಗ್ರಿ? ಸರ್ಕಾರದಿಂದ ಡಿಗ್ರಿನೇ ತೆಗೆದ್ಬಿಡಿ ಬಿ ಎಂ ಎಸ್ ಓದೋದೇ ಬೇಡ. ಲಕ್ಷಾಂತರ ರೂಪಾಯಿ ಯಾಕೆ ಫೀಸ್ ಕಟ್ಬಿಟ್ಟು ಡಾಕ್ಟರ್ ಆಗ್ಬೇಕು? ಆ ತರ ಕೆಲಸ ಏನಕ್ಕೆ ಬೇಕು? ಅದಕ್ಕಿಂತ ಒಳ್ಳೆ ಎಲ್ಲೋ ಕಡಲೆಪುರಿ ಮಾರ್ಕೊಂಡಿರ್ಬೋದಲ್ಲ. ಸಾವಿರಾರು ಜನಗಳ ಜೀವವನ್ನು ಉಳಿಸಿ ಕರೋನಾದಲ್ಲಿ ನಿಮ್ಗೆಲ್ಲ ಸಹಾಯ ಮಾಡಿ ಸಪೋರ್ಟ್ ನೀಡಿ ಇಡೀ ಕೋಲಾರ ಜಿಲ್ಲೆಗೆ ಹೆಮ್ಮೆ ಅಂತ ಅನ್ನಿಸ್ಕೊಂಡು ಇಡೀ ಪತ್ರಕರ್ತ ಗಮನವನ್ನು ಸೆಳೆದಿರುವಂತ ಡಾಕ್ಟರ್ ಜಾಕೀರ್ ಅವರಿಗೆ ಇವತ್ತು ಯಾವನೋ ಬಂದ್ಬಿಟ್ಟು ಭಯ ಮುಟ್ಸೋದು, ಹೆದರ್ಸೋದು, ನಿಮ್ಮ ಕ್ಲಿನಿಕ್ ಅನ್ನು ಬಯಲು ಮಾಡ್ತೀವಿ, ನಿಮ್ಮ ಇದು ಮೆಡಿಕಲ್ ಶಾಪ್ ಅನ್ನು ಸೀಸ್ ಮಾಡ್ತೀವಿ. ಮೆಡಿಕಲ್ ಶಾಪ್ ಸೀಸ್ ಮಾಡಕ್ಕೆ ಎ ಡಿ ಸಿ ಸಂಬಂಧಪಟ್ಟ ಎ ಡಿ ಸಿ ಇದಾರಲ್ಲ, ಯಾಕೆ ಇವ್ರದ್ದೊಂದೇನಾ ಮೆಡಿಕಲ್ ಇರೋದು? ಇದರಲ್ಲಿ ರಿಜಿಸ್ಟರ್ ಫಾರ್ಮಸಿಸ್ಟ್ ಕೂಡ ಆರು ಗಂಟೆ ಕೆಲಸ ಮಾಡ್ತಾನೆ, ಅಂತವ್ರಿಗೂ ಕೂಡ ಹಿಡ್ಕೊಂಡು ಏನ್ ಮಾಡಿದಾರಂದ್ರೆ ಲೈಸೆನ್ಸ್ ಅನ್ನ ವಾಪಸ್ ಪಡ್ಕೊ ಅಂತ. ಫಾರ್ಮಾ ಕೌನ್ಸಿಲ್ ಅವ್ನ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸ್ತೀನಿ ನಾನು, ಅವಶ್ಯಕತೆ ಇಲ್ಲ ಇಂಥ ಫಾರ್ಮಸಿಸ್ಟ್ಗಳದ್ದು. ಅವನ್ಗೆ ಭಯ ಹೇಳಿ ಇಟ್ಟಿದ್ದಾರೆ ಜನಗಳು. ಏನಕ್ರಿ ಅವನೇನ್ ಫ್ರೀಯಾಗಿ ಕೆಲಸ ಮಾಡ್ತಾವನ? ದುಡ್ಡು ಕೊಡ್ತಾ ಇಲ್ವಾ ಇವರು? ಕೋಲಾರದಲ್ಲಿ ಗಮನಕ್ಕಿರ್ಲಿ ನಿಮ್ಗೆ, ಕೋಲಾರದಲ್ಲಿ ಹೆಚ್ಚು ಕಮ್ಮಿ ಅಂತ ಹೇಳಿದ್ರೆ ಅರವತ್ತಕ್ಕೂ ಹೆಚ್ಚು ಮೆಡಿಕಲ್ ಶಾಪ್ಗಳಲ್ಲಿ ಕ್ಯೂಪಿನೇ ಪ್ರೆಸೆನ್ಸ್ ಇರಲ್ಲ. ಅವ್ರು ಯಾವ್ದೋ ಮಾತ್ರೆ ಕೇಳಿದ್ರೆ, ವಾಂತಿದ್ ಮಾತ್ರೆ ಕೇಳಿದ್ರೆ ಜುಲಾಬ್ದು ಮಾತ್ರೆ ಕೊಡ್ತಾರ ಅವರು. ಇಂಥವ್ರನ್ನ ನೀವು ಸೀಸ್ ಮಾಡಕ್ಕಾಗಿಲ್ಲ, ನಿಮ್ಗೆ ಯೋಗ್ಯತೆ ಇಲ್ಲ. ಐದೈದು ಸಾವಿರ ರೂಪಾಯಿ ತಗೊಂಡು ಟೋಕನ್ ಹಾಕೊಂಡು ನಿಮ್ಮ ಮನೆಗಳು ನಡ್ಸ್ಕೊಂಡಿರೋದು. ಇಂಥ ಒಬ್ಬ ಪ್ರಾಮಾಣಿಕವಾಗಿರುವಂತವ್ನಿಗೆ ನೀವು ಕೈ ತೋರಿಸ್ತೀರಾ, ಬೆರಳು ತೋರಿಸ್ತೀರಾ? ದೇವ್ರು ನಿಮ್ಗೆ ಯಾವತ್ತೂ ಒಳ್ಳೇದ್ ಮಾಡಲ್ಲ, ಅರ್ಥ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಸಾವಿರಾರು ಬಡವರಿಗೆ ಬೆಂಬಲವಾಗಿ ನಿಂತಿರೋದು ಆ ಒಬ್ಬ ವ್ಯಕ್ತಿ ಅಂತ ಹೇಳಿದ್ರೆ ಕೋಲಾರದಲ್ಲಿ ಡಾಕ್ಟರ್ ಜಾಕೀರ್ ಅದು. ಯಾವನೋ ಬರ್ತಾನಂತೆ ಮೂರ್ ಲಕ್ಷ ರೂಪಾಯಿ ಕೊಡಿ ಅಂತಾನಂತೆ, ಆಮೇಲೆ ಬರ್ತಾನಂತೆ ಐದ್ ಲಕ್ಷ ರೂಪಾಯಿ ಕೊಡಿ ಅಂತ ಹೇಳ್ತಾನಂತೆ. ಈ ಕೋಲಾರ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳಿಗೂ ಸಹ ಸಹಾಯ ಮಾಡಿದ್ದಾರೆ. ಜಾಕೀರ್ ಅವರೇ, ನೀವು ಹೋಗ್ರಿ ಮನೆಗೆ, ನಾವು ನೋಡ್ಕೋತೀನಿ. ಅವನು ಯಾವನೋ ಬಂದು ಕಂಪ್ಲೇಂಟ್ ಕೊಡೋದಂತೆ, ಮಕ್ಳಿಗೆಲ್ಲ ನಶೆಗಳಲ್ಲಿ ಇವನು ಇಂಜೆಕ್ಷನ್ಸ್ ಕೊಟ್ಟು ನಶೆ ಮಾಡಿಸ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು.
ಇದೇ ಅಲ್ವಾ ಇರೋದು? ಇನ್ನೊಂದು ವಿಷಯ ಗೊತ್ತಾ ನಿಮ್ಮ ಮಾಧ್ಯಮದವ್ರಿಗೆ ಗೊತ್ತಾ ಈ ವಿಷಯ? ಇಡೀ ಕರ್ನಾಟಕ ರಾಜ್ಯದಲ್ಲಿ ತಕೊಂತಾ ಇರುವಂತ ಯುವಕರು ಟೆಪ್ಪೆಂಡೆಡಲ್ ಅನ್ನೋ ಒಂದು ಮಾತ್ರೆ ಇಡೀ ಕರ್ನಾಟಕದಲ್ಲಿ ನಮ್ಮ ಖಲೀಲ್ ಲಾಯರ್ ಅವರ ಕೈಲಿ ಕೇಸ್ ಹಾಕಿ ಇಡೀ ಕರ್ನಾಟಕ ಮೆಡಿಕಲ್ಗಳಲ್ಲಿ ಸೀಸ್ ಮಾಡಿರೋದು ಡಾಕ್ಟರ್ ಜಾಕೀರ್ ರೀ. ಯಾವನು A D C D D C ಕಿತ್ತೋದವನಲ್ಲ ಮಾಡಿಸಿರೋದು ಇದು. ಅರ್ಥ ಮಾಡ್ಕೊಳ್ಳಿ, ನಿಮ್ ಮಕ್ಕಳ ಜೀವನವನ್ನು ಉಳಿಸಿರೋನು ಡಾಕ್ಟರ್ ಜಾಕೀರ್. ಇವನೇನು ಫೇಕ್ ಡಾಕ್ಟರ್ ಅಲ್ಲ, ಇನ್ನೊಂದು ಡಾಕ್ಟರ್ ಅಲ್ಲ, ಮತ್ತೊಂದು ಡಾಕ್ಟರ್ ಅಲ್ಲ.
ಸೊಲ್ಯೂಷನ್ ತಗೋರೋ ತಗೊಂತಾರಲ್ಲ ಮಕ್ಕಳಿಗೆ, ಅದೇ ಅಲ್ಲ.
ಹ್ಮ್ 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 ಹ್ಮ್
ಮುರ್ಬಾಗಲ್ ಕೋಲಾರಲ್ಲಿ ಫಾರೂಕ್ ಇದ್ರು ಇನ್ಸ್ಪೆಕ್ಟರ್, ಅವ್ರಿಗೆ ಇಟ್ಕೊಂಡು ನಾನೆಲ್ಲ ಸೀಸ್ ಮಾಡಿಸಿದ್ದೀನಿ ನಾನೇ, ಮಕ್ಳು ಈ ಥರ ತಗೊಂತಾ ಇದಾರೆ ಅಂತ.
ಹ್ಮ್ ಯಾಕಂದ್ರೆ ಮಕ್ಕಳುಗಳ ಭವಿಷ್ಯಕ್ಕೋಸ್ಕರ ಟೆಪ್ಪೆಂಡೆಡಲ್ ಅನ್ನೋದು ಎಲ್ಲೂ ಕೂಡ ಕೊಡ್ತಾ ಇಲ್ಲ ಮಾತ್ರೆ. ಆದ್ರೆ ಮಾತ್ರೆಗಳು ಎಲ್ಲಿ ಸಿಗ್ತಾ ಇದೆ ಅಂದ್ರೆ ಈ ಹೋಲ್ಸೇಲ್ ಡಿಸ್ಟ್ರಿಬ್ಯೂಟರ್ಗಳಿದ್ದಾರೆ ನೋಡಿ, ಅವರು ಎ ಡಿ ಸಿಗಳನ್ನ ಬುಕ್ ಮಾಡ್ಕೊಂಡು ಡಿ ಡಿ ಸಿಗಳನ್ನ ಬುಕ್ ಮಾಡ್ಕೊಂಡು ಇದ್ರಲ್ಲಿ ಆಟ ಆಡ್ತಾ ಇದ್ದಾರೆ. ಬಹಳಷ್ಟಿದೆ ಹೇಳೋದು, ಮಾತಾಡೋದಿದೆ. ನಾನು ಇಷ್ಟೇ ಅಲ್ಲ, ಪ್ರೆಸ್ ಮೀಟು ಕೂಡ ಕರೆದಿದ್ದೀನಿ, ನಾನು ಅದ್ರಲ್ಲಿ ಮಾತಾಡ್ತೀನಿ ಏನೇನ್ ಮಾತಾಡ್ಬೇಕು. ಆದ್ರೆ ಈ ಕೋಲಾರ ಜನಗಳ ಒಂದು ನಂಬಿಕೆ ಇಟ್ಟಿದ್ದೀರಾ ನೋಡಿ ನೀವೆಲ್ಲರೂ ಕೂಡ ಡಾಕ್ಟರ್ ಜಾಕೀರ್ ಅವರ ಮೇಲೆ, ಅದಕ್ಕೋಸ್ಕರ ಇವತ್ತು ಮಾತಾಡ್ಬೇಕಾಗಿರೋದು. ಇದೇ ವಿಚಾರವಾಗಿ ಮೆಡಿಕಲ್ ಸ್ಟೋರ್ಗಳ ನಾನು ಇಶ್ಯೂವನ್ನು ತಗೊಂಡ್ ನಡೆದಾಗ ಇದರಲ್ಲಿ ಎಂತೆಂತ ಡಿ ಸಿಗಳು, ಎ ಡಿ ಸಿಗಳು, ಕಮಿಷನರ್ ಗಂಟನು ಕೂಡ ಲಂಚ ತಗೊಂಡು ನನಗೆ ಒಳಗಡೆ ಹಾಕ್ಸಿದ್ರು. ಏನ್ ಒಳಗಡೆ ಹೋದ ತಕ್ಷಣ ಅವನೇನು ವಿಲನ್ ಆಗೋದ್ನ ಅಥವಾ ಪಾಪಿನ ಅವನು? ಈ ರಾಜ್ಯದ ಸಂವಿಧಾನ ಅಡಿಲಿ ಜುಡಿಷಿಯಲ್ ಕಸ್ಟಡಿಗೆ ಮರ್ಯಾದೆ ಕೊಡೋದು ನಮ್ ಕರ್ತವ್ಯ ರೀ. ಅವನ್ ಯಾವನೋ ಕಿತ್ತೋದು ಅವ್ನಿಗೆ ಹೆದರೋದಂತ ನಮ್ ಕರ್ತವ್ಯ ಅಲ್ಲ. ಅರ್ಥ ಮಾಡ್ಕೊಳ್ಳಿ. ನೀವು ನಿಮ್ಮ ಮೇಲೆ ಎಫ್ ಐ ಆರ್ ಆಗಿದೆ ಅಂತ ಹೇಳಿದ್ಮೇಲೆ ನೀವು ಅದನ್ನ ಸಹಿಸ್ಕೊಳ್ಳೋದು ನಿಮ್ಮ ಕರ್ತವ್ಯ. ಜುಡಿಷಿಯಲ್ ಕಸ್ಟಡಿಗೆ ಮರ್ಯಾದೆ ಕೊಡುವಂತ ಕರ್ತವ್ಯ. ಈಗ ತಗೊಂಡೋಗಿ ಸಬ್ಮಿಟ್ ಮಾಡಿದ್ದೀವಿ, ಲೋಕಾಯುಕ್ತದಲ್ಲಿ ಎಫ್ ಐ ಆರ್ ಆಗುತ್ತೆ, ಅದ್ರ ಮೇಲೆ ತನಿಖೆ ನಡೀತದೆ. ಎಲ್ಲ ಸಮಾಧಾನವಾಗಿ ಏನೇನ್ ಮಾಡ್ಬೇಕು ಮಾಡ್ಬೇಕು. ಅಧಿಕಾರಿಗಳು ಗೌರ್ಮೆಂಟ್ ಕೆಲಸದಲ್ಲ ಇರೋರ್ಗೆ ಅವ್ರಿಗೆ ಎಷ್ಟು ಮೆರಿಬೇಕು ಅಂತ ಹೇಳಿದ್ರೆ, ನಾವು ಪೊಲಿಟಿಷಿಯನ್ಸ್ ಈ ರಾಜ್ಯದಲ್ಲಿ ಅದು ಬೆಂಗಳೂರಿಗೆ ಹೊಳೆ ನರಸೀಪುರದಿಂದ ರಾಜಕಾರಣ ಮಾಡ್ಬೇಕಂತಾನೆ ಬಂದಿದ್ದೀವಿ ನಾವು. ಇಲ್ಲಿ ಖಡ್ರೆಪುರಿ ಮಾಡಕ್ ಬಂದಿಲ್ಲ ನಾವಿಲ್ಲಿ. ಅರ್ಥ ಮಾಡ್ಕೊಳ್ಳಿ. ಯಾವ್ದು ಅಧಿಕಾರಿ ಬಂದು ಏನೋ ಹೇಳೋದು. ಈಗ ಒಬ್ಬ ಅಧಿಕಾರಿ ನೋಡಲ್ ಆಫೀಸರ್ ಏನ್ರಿ ಅವನಿಗೆ ಸ್ಟೇಟ್ಮೆಂಟ್ ಕೊಟ್ಟಿರೋದು? ಯಾರು ಅವನ್ಗೆ ಅಧಿಕಾರ ಕೊಟ್ಟಿರೋದು? ಸರ್ಕಾರ ಅಧಿಕಾರ ಕೊಟ್ಟಿರೋದು? ದಿನೇಶ್ ಗುಂಡೂರಾವ್ ಹೋಗ್ಬಿಟ್ಟು ಇಡ್ಲಿ ತಟ್ಟೆಲಿ ಇಟ್ಟಿರೋ ಪ್ಲಾಸ್ಟಿಕ್ ಬ್ಯಾನ್ ಮಾಡ್ಕೊಂಡು ತಿರ್ತಾ ಇದ್ದಾರೆ. ಈ ಜನಗಳಿಗೆ ಸಂಬಂಧಪಟ್ಟ ಇರುವಂತ ಮೆಡಿಕಲ್ ಸ್ಟೋರ್ಗಳ ಮೇಲೆ ಗಮನ ಇಡಕ್ಕೆ ಬಂದಿಲ್ಲ ಅವ್ರಿಗೆ. ಹೆಲ್ತ್ ಮಿನಿಸ್ಟ್ರಾ ನೀವು? ರಾಜ್ಯ ಸರ್ಕಾರ ಇದರಲ್ಲಿ ಅರವತ್ತು ಪರ್ಸೆಂಟ್ ಭಾಗಿಯಾಗಿದ್ಯಾ? ಈಗ ಬಿಜೆಪಿ ಸರ್ಕಾರ ನಲ್ವತ್ತು ಪರ್ಸೆಂಟ್ ಇದ್ದಂಗೆ. ಯಾರು ಇದಕ್ಕೆ ಕೇಳೋರು? ನೀವು ಒಂದು ತಲೆನೋವು ಅಂತ ಹೇಳಿದ್ರು ಒಂದ್ ಮೆಡಿಕಲ್ ಶಾಪ್ಗೆ ಹೋಗ್ತೀರಾ, ಒಂದ್ ಡಾಕ್ಟರ್ ಹತ್ರ ಹೋಗ್ತೀರಾ, ಅವನೇ ಒರಿಜಿನಲ್ ಇಲ್ಲ ಅಂತ ಹೇಳಿದ್ರೆ ನೀವು ಅವನ ಮೇಲೆ ಕ್ರಮ. ಎಷ್ಟು ಡಾಕ್ಟರ್ ಕ್ರಮ ಅಕ್ರಮವಾಗಿ ಕೆಲಸ ನಡೆಸ್ತಾ ಇಲ್ಲ? ಫೇಕ್ ಡಾಕ್ಟರ್ಗಳು, ಕಾಂಪೌಂಡರ್ಗಳು, ನರ್ಸ್ಗಳು ಫಾರ್ಮಸಿ ಮಾಡಿಲ್ಲ, ಅವ್ರು ಹೋಗ್ಬಿಟ್ಟು ಟ್ರೈನಿಂಗ್ ತಗೊಂಡು ಏನೋ ಮಾಡಿ ಆ ಡಾಕ್ಟರ್ ಹತ್ರ ಕೆಲಸ ಮಾಡ್ತಾ ಇದೀವಿ, ಅವ್ರ ಹತ್ರ ಕೆಲಸ ಮಾಡ್ತಾ ಇದೀವಿ ಅಂತ ಹೇಳಿ ಕ್ಲಿನಿಕ್ ಓಪನ್ ಮಾಡ್ಕೊಂಡಿದ್ದಾರೆ. ಆ ಕ್ಲಿನಿಕ್ಗಳು ಡಿ ಹೆಚ್ ಓಗೆ ಟಿ ಹೆಚ್ ಓಗೆ ಕಣ್ಣಿಗೆ ಕಾಣಿಸಿಲ್ವಾ? ಕಣ್ಣಿಗೆ ಮಣ್ಣು ಬಿದ್ದಿದ್ಯಾ ನಿಮ್ಗೆ?
ಅದನ್ನ ಸೀಸ್ ಮಾಡಕ್ಕಾಗಿಲ್ವಾ? ಕೆ ಪಿ ಎಂ ಇರೋರು ಅಂತ ಹೋಗ್ಬಿಟ್ಟು ಸೀಸ್ ಮಾಡಿದಿರಾ. ಆ ಇಂಜೆಕ್ಷನ್ ಪರ್ಟಿಕ್ಯುಲರ್ ಆಗಿ ಕೊಡೋಗಿಲ್ಲ ಅಂತ ಹೇಳ್ಬಿಟ್ಟು ಕಾನೂನು ಮಾಡಿಸ್ರಿ ನೀವು, ಆರ್ಡರ್ ಮಾಡಿಸಿ, ಅದು ಗೌರ್ಮೆಂಟ್ ಗೈಡ್ ಲೈನ್ ತಗೊಂಬನ್ನಿ, ಜೀವಲ್ ಆರ್ಡರ್ ಮಾಡಿಸಿ. ಅದನ್ನ ಬಂದ್ಬಿಟ್ಟು ನಾವು ಕೊಡಂಗಿಲ್ಲ, ಅದ್ ಕೊಡಂಗಿಲ್ಲ, ನಾವ್ ಹಿಂಗ್ ಕೊಡಂಗಿಲ್ಲ, ಹಂಗ್ ಕೊಡಂಗಿಲ್ಲ, ಇದೇ ಜೀವನ ಪೂರ್ತಿ ಮಾಡ್ಕೊಂಡು ಕೂತ್ಕೊಂತೀರಾ ನೀವು? ಹಿಂಗೆ ಆಗಿ ನಮ್ಮ ಡಾಕ್ಟರ್ ಜಾಕೀರ್ ಅವ್ರಿಗೆ ಅವಮಾನಕರ ಕೆಲಸವನ್ನು ಮಾಡಿದ್ದಾರೆ. ಇದು ಕೋಲಾರ ಜನತೆ ಯಾವುದೇ ಕಾರಣಕ್ಕೂ ಹೆದರುವಂತ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಯಾಕಂದ್ರೆ ನೀವೆಲ್ಲ ಮಾಧ್ಯಮದವ್ರು ಸಹ ಸಪೋರ್ಟ್ ಇದ್ದೀರಾ, ಸಾಥ್ ಕೊಡ್ತಾ ಇದ್ದೀರಾ. ಇದರಲ್ಲಿ ಬಹಳಷ್ಟು ಇನ್ನೊಂದು ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದ್ರೆ ಎ ಡಿ ಸಿ ಅವರು ಮುಖ್ಯವಾಗಿ ಪಾತ್ರವನ್ನು ವಹಿಸಿದ್ದಾರೆ. ಇದಕ್ಕೆ ಆದಷ್ಟು ಬೇಗ ನಮ್ಮನ್ನ ರಿಲೀಫ್ ಕೊಡ್ತಾರೆ ಅಂತ ಹೇಳಿ ನಂಬಿದೀವಿ. ನಾ ಇಲ್ಲ ಅಂತ ಹೇಳಿದ್ರೆ ನಮ್ಗೆ ಗೊತ್ತಿದೆ, ಕಾನೂನು ಅಡಿಯಲ್ಲಿ ಇಳಿದು ನೀವು ತಗೊಂಡು ನಮ್ಮ ಗೊತ್ತಿದೆ ಏನೇನ್ ಮಾಡ್ಬೇಕು ಅಂತ, ನನಗೆ ಹೇಳ್ಕೊಡೋ ಅವಶ್ಯಕತೆ ಇಲ್ಲ. ಈ ನಾವು ಕೂಡ ಲಾ ಓದಿದ್ದೀವಿ, ನಮ್ಗೆ ನಿಮ್ಮಂಗೆ ಅದಕ್ಕೆ ಹೆಂಗ್ ಮಾಡ್ಬೇಕು ಇದಕ್ಕೆ ಹೆಂಗ್ ಮಾಡ್ಬೇಕು ಪಂಚನಾಮ ಒಂದು ಮಾಡೋ ಅಧಿಕಾರ ಬಿಟ್ರೆ ಯಾವ ಅಧಿಕಾರನೂ ಕೊಟ್ಟಿಲ್ಲ ನಿಮ್ಗೆ. ಆಮೇಲೆ ಬಂದು D H O T H O ಅವರು ಡಿ ಸಿ ಆಫೀಸ್ ಬಂದು ಮಾತಾಡಿ ಅಂತ ಹೇಳ್ತಾರಂತೆ. ಡಿ ಸಿದು ಇದ್ರಲ್ಲಿ ಏನ್ ಪಾತ್ರ ಇದೆ ನಾನ್ ನಿಮ್ಮಲ್ಲಿ ಕೇಳೋದು. ಡಿಸ್ಟ್ರಿಕ್ಟ್ ಕಲೆಕ್ಟರ್ ಅವ್ರದ್ದು ಏನ್ ಪಾತ್ರ ಇದೆ ಮೆಡಿಕಲ್ ಅಲ್ಲಿ ಅಥವಾ ಹಾಸ್ಪಿಟಲ್ಗಳಲ್ಲಿ ಏನು ನಿಮ್ಮ ಭಾಗ ಇದೆ ಇದರಲ್ಲಿ? ಈಗ ಪೊಲೀಸ್ನವ್ರದ್ದು ಎನ್ ಡಿ ಪಿ ಎಸ್ ಬಂದ್ರೆ ಪೊಲೀಸ್ನವರು ಇನ್ವಾಲ್ವ್ ಆಗ್ತಾರೆ. ಸರಿಯಪ್ಪ, ನಾರ್ಕೋಟಿಕ್ ಡ್ರಗ್ಸ್ ಕೊಡ್ತಾ ಇದೆಯಾ ವಿಚಾರಿಸ್ತಾರೆ ಪೊಲೀಸ್ನವರು, ಅದಕ್ಕೆ ಸಂಬಂಧಪಟ್ಟಂಗೆ ಸೂಕ್ತವಾದ ಕ್ರಮವನ್ನು ತಗೋತಾರೆ. ಪೊಲೀಸ್ನವ್ರ ಮೇಲೆ ಹೆಮ್ಮೆ ಪಡ್ಬೇಕು ನಾವು. ಎಂತ ಹುಡುಗರಿಗೆಲ್ಲ ಕರೆದು ಬಿಟ್ಟು ಕೂರಿಸಿ ರೌಡಿ ಶೀಟರ್ಗಳನ್ನ ಬುದ್ಧಿ ಹೇಳುವಂತ ಕೆಲಸ ಮಾಡ್ತಾರೆ ನಿಮ್ಮ ಕೋಲಾರ ಪೊಲೀಸ್ ಅವರು ಅಧಿಕಾರಿಗಳು. ಈ ಕೆಲಸ ಮಾಡ್ರಿ ಅಂತ ಹೇಳಿದ್ರೆ ಈ ಡ್ರಗ್ ಡಿಪಾರ್ಟ್ಮೆಂಟ್ ಅವರು, ಈ K P M E department ಅವರು ಎಲ್ಲ ಸೇರ್ಕೊಂಡ್ಬಿಟ್ಟು ಇಲ್ದಿದ್ದೆಲ್ಲ ನಿಮ್ದೆಲ್ಲ ಬಯಲು ಮಾಡಿದ್ರೆ ಕೋಲಾರ ಜನತೆ ನಿಮಗೆ ಕಾಲಿಡಕ್ ಕೊಡಲ್ಲ. ಅರ್ಥ ಮಾಡ್ಕೊಳ್ಳಿ. ಒಂದು ಒಳ್ಳೆ ಡಾಕ್ಟರ್ ಮೇಲೆ ನೀವು ಇಂತಹ ಸ್ಟೆಪ್ ಅನ್ನು ತಗೊಂಡಿದ್ದೀರಾ, ಆದಷ್ಟು ಬೇಗ ರಿಲೀಫ್ ಕೊಡಬೇಕು. ಆಮೇಲೆ ಕೋಲಾರದಲ್ಲಿ ಎಷ್ಟು ಮೆಡಿಕಲ್ ಶಾಪ್ ಇದೆ ಇಷ್ಟಕ್ಕೂ ಕೂಡ ರಿಜಿಸ್ಟರ್ ಫಾರ್ಮಸಿಸ್ಟ್ ಅವೈಲಬಿಲಿಟಿ ಇದೆ ಇಲ್ಲ ಇದಾನೋ ಇಲ್ಲ ಅಂತ ಚೆಕ್ ಮಾಡಿ ಇವ್ರ ಮೇಲೆ ಸೂಕ್ತವಾದ ಕ್ರಮ ತಗೋಬೇಕು. ಆಮೇಲೆ ಎ ಡಿ ಸಿ ಕೊಡುವಂತ ಹಪ್ತಗಳನ್ನು ನಿಲ್ಲಿಸಬೇಕು. ಅರ್ಥ ಮಾಡ್ಕೊಳ್ಳಿ. ಈ ಕೊಟ್ಟಿ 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 ವಯಸ್ಸಾಗಿರೋರ್ಗೆಲ್ಲ ಸಾಯಿಸಿದಾರ್ರಿ. ಎಸ್ ಎಲ್ ಸಿ ಹುಡುಗ ನಿಂತ್ಕೊಂಡು ಮಾತ್ರೆ ಕೊಡ್ತಾ ಇರ್ತಾನೆ, ಪಿ ಯು ಸಿ ಹುಡುಗ ನಿಂತ್ಕೊಂಡು ಮಾತ್ರೆ ಕೊಡ್ತಾ ಇರ್ತಾನೆ. ಇದ್ರಲ್ಲಿ ಬಿ ಎಂ ಎಸ್ ಡಾಕ್ಟರ್ ಇರ್ತಾನ್ರಿ ಅವ್ನ್, ಆ ಹುಡುಗ ಅವ್ನು ನಿಂತ್ಕೊಂಡು ಮಾತ್ರೆ ಕೊಡ್ತಾ ಇರ್ತಾನೆ, ಅವ್ರ ತಂದೆ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಇವನ್ ಪ್ರಾಕ್ಟೀಸ್ ಮಾಡೋಕ್ ಬಿಟ್ಟು ಡಾಕ್ಟರ್ ನಿಂತ್ಕೊಂಡು ಫಾರ್ಮಸಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನಂದ್ರೆ ಅದು ಫಾರ್ಮಸಿ ತಪ್ಪಾಗಕ್ ಸಾಧ್ಯನಾ? ಹಾ, ಇದಕ್ಕೇನ್ ಕ್ರಮ ತಗೋತಾರೆ? ನಾವು ಮಾನ್ಯ ಕಮಿಷನರ್ ಅವ್ರಿಗೂ ಕೂಡ ಇದನ್ನು ತಲುಪಿಸ್ತೀವಿ. ಇದು ರಾಜ್ಯದಲ್ಲಿ ಮಟ್ಟಕ್ಕೆ ತಲುಪುವಂತ ರೀತಿಯಲ್ಲಿ ಪ್ರೆಸ್ ಕ್ಲಬ್ ಅಲ್ಲೂ ಕೂಡ ಪ್ರೆಸ್ ಮೀಟು ಕೂಡ ಮಾಡ್ತೀವಿ. ಇದಕ್ಕೆ ಸೂಕ್ತವಾದ ಕ್ರಮ ತಗೊಳ್ಳೋಕ್ಕಿಂತ ಮುಂಚೆ ನೀವು ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇವರ ಮೇಲೆ ಕ್ರಮ ತಗೊಳ್ಳೋಕೆ ಯಾವುದೇ ರೀತಿಯ ತಪ್ಪಲ್ ಸಿಗಾಕೊಂಡಿಲ್ಲ ಇವರು. ಇಲ್ಲಿ ಗಂಟ ಜನಗಳು ಇವ್ರು ಬೆಂಬಲವಾಗಿ ನಿಂತಿದ್ದಾರೆ. ನಾನಿವತ್ತು ಬೆಂಗಳೂರಿಂದ ಪ್ರ ಪ್ರಯಾಣ ಮಾಡಿ ಬಂದಿದ್ದೀನಿ ಅಂತ ಹೇಳಿದ್ರೆ ಕೇವಲ ಇವ್ರಿಗೋಸ್ಕರ. ನಮ್ಮ family doctor C M Ibrahim ಅವರ ಫ್ಯಾಮಿಲಿ ಡಾಕ್ಟರ್ ಇವರು, ಅರ್ಥ ಮಾಡ್ಕೊಳ್ಳಿ.
ಜನಗಳಿಗೆ ಸೇವೆಯನ್ನು ಮಾಡಿದ್ದಾರೆ ಇವರು. ಜನಗಳ ಹತ್ತು ರೂಪಾಯಿ ಕೆಲಸ ಮಾಡಿದಾರಪ್ಪ ಇವರು. ಹತ್ತು ರೂಪಾಯಿಗೆ ತಗೊಂಡು ಆಯ್ತಪ್ಪ ನಿನ್ಗೂ ಆರೋ ಈ ಬೇಡ, ಜನಗಳ ಒಪಿನಿಯನ್ ತಗೊಳ್ಳಿ ನೀವು. ಸುಪ್ರೀಂ ಕೋರ್ಟ್ ಕೂಡ ಒಪಿನಿಯನ್ ತಗೊಳ್ಳುತ್ತೆ ಜನಗಳದು. ಆತರ ನಿಮ್ಗೆ ದುಡ್ಡನ್ನು ದೋಚಿದಾರ ಇವರು, ಹೊಡೆದಿದಾರ ಯಾರಿಗಾದ್ರು? ಇವರು ಕೇವಲ ಒಬ್ಬ, ಅದು ಒಂದು ಪತ್ರಕರ್ತನೂ ಅಲ್ಲ, ನಿಮ್ಮಂಗೆ ಕೂಡ ಯಾರು ಕೆಲಸ ಮಾಡಿಲ್ಲ ಅವನು. ನೀವೆಲ್ಲ ಬಂದು ಇವತ್ತೆಷ್ಟು ಪ್ರಾಮಾಣಿಕವಾಗಿದ್ದೀರ ಪತ್ರಕರ್ತ, ಒಬ್ಬ ಫೇಕ್ ಪತ್ರಕರ್ತ ಅವನು. ಅವನಿಗೆ ಯಾವುದೇ ರೀತಿಯ ಬ್ರಾಡ್ಕಾಸ್ಟ್ ಮಿನಿಸ್ಟ್ರಿಯಿಂದ ಅಪ್ರೂವ್ಡ್ ಇಲ್ಲ. ಈಗ ನಿಮ್ಗೆಲ್ಲ ಗೊತ್ತಿದೆ, ನಲ್ವತ್ತೊಂಬತ್ತು ಲಕ್ಷ ವಿಡಿಯೋಗಳನ್ನು ಯೂಟ್ಯೂಬ್ ಡಿಲೀಟ್ ಮಾಡಿದೆ. ಏನಕ್ಕಂದ್ರೆ ಫೇಕ್ ಪತ್ರಕರ್ತರದು. ಆದ್ರೆ ನೀವುಗಳು ಹಂಗಲ್ಲ. ಯಾವುದೇ ಪತ್ರಕರ್ತ ಜೀವನದಲ್ಲಿ ನಾನು ಎಂಟು ವರ್ಷ ಪ್ರಾಮಾಣಿಕವಾಗಿ ಮೈಕ್ ಹಿಡಿದು ಕೆಲಸ ಮಾಡಿದ್ದೀನಿ, ಜನಶ್ರೀಲಿ ಕೆಲಸ ಮಾಡಿದ್ದೀನಿ, ಸುವರ್ಣ ನ್ಯೂಸಲ್ಲಿ ಕೆಲಸ ಮಾಡಿ, ಇದು ಸಮಯ ನ್ಯೂಸಲ್ಲಿ ಕೆಲಸ ಮಾಡಿದ್ದೀನಿ. ಇವತ್ತು ಪೊಲಿಟಿಷಿಯನ್ ಆಗಕ್ಕೆ ನನ್ನ ಪತ್ರಕರ್ತನ ದಾರಿಯೇ ನನಗೆ ಕಾರಣ. ಇವತ್ತು ಇಂತಹ ಡಾಕ್ಟರ್ ಮೇಲೆ ಈ ತರ ಕೆಲಸ ಆಗಿದೆ. ದಯವಿಟ್ಟು ಇದಕ್ಕೆಲ್ಲ ನೀವು ತಲೆ ಕೊಡಬೇಡಿ. ನಮ್ಮ ಡಾಕ್ಟರ್ ಜಾಕೀರ್ ಅವ್ರಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ, ಜನ ಮತ್ತೆ ಪತ್ರಕರ್ತರು ನಿಮ್ಮ ಸಾಥನ್ನು ಬಿಟ್ಟಿಲ್ಲ, ಬಿಡೋದು ಇಲ್ಲ. ಯಾವ ಅಧಿಕಾರಿಗಳಿಗೆ ಹೆದರಿಲ್ಲ, ಹೆದರೋ ಅವಶ್ಯಕತೆನೂ ಇಲ್ಲ. ಹೋಗಿ ಟೇಬಲ್ ತಟ್ಬಿಟ್ಟು ನಿಮ್ಮ ಕೆಲಸ ಮಾಡಿಸ್ಕೊಂಡು ಬರ್ಬೇಕು. ಮತ್ತೆ ಈ ಕ್ಲಿನಿಕ್ ಅನ್ನು ಇಡೀ ಜನಗಳ ಜೊತೆ ಸೇರ್ಬಿಟ್ಟು ದಿನೇಶ್ ಗುಂಡೂರಾವ್ ಬಂದು ಓಪನ್ ಮಾಡ್ಕೊಡ್ಬೇಕು. ಆ ಮಟ್ಟಕ್ಕೆ ನಾವು ತರ್ಲಿಲ್ಲ ಅಂತ ಹೇಳಿದ್ರೆ ನನ್ನ ಹೆಸರು ಸಿ ಎಂ ಶಾಬಾಸ್ ಖಾನ್ ಅಲ್ಲ. ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಜನಗಳ ಜೊತೆಗೆ ನನ್ನ ಬೆಂಬಲನೂ ಕೂಡ ಸದಾ ಇದೆ, ನಮ್ಮ ಪಕ್ಷದ ಬೆಂಬಲ ಇದೆ, ಆಮೇಲೆ ನಮ್ಮ ರಿಜಿಸ್ಟರ್ ಫಾರ್ಮಸಿಸ್ಟ್ಗಳ ಎಲ್ಲರ ಸಾಥ್ ಇದೆ ಇವ್ರಿಗೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಶಾಬಾಸ್ ಅವರ ಪತ್ರಕರ್ತರ ಹೆಸರೇನು ಮತ್ತೆ ಐದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಯಾಕೆ ಕೇಳ್ದ ಅವನು?
ಹ್ಮ್ ಹಾ ಸರ್, ನೋಡಿ, ಒಬ್ಬ ನೀವು ಪತ್ರಕರ್ತನಾಗಿ ರೈಟ್ ಪ್ರಶ್ನೆ ಮಾಡಿದ್ದೀರಾ. ಇದಕ್ಕೆ ಉತ್ತರ ಕೊಡಕ್ಕೆ ನಾನು ನಿಮ್ಮ ಹೆಸರು ತಗೊಂಡು ಅವಮಾನ ಮಾಡೋಕ್ಕಿಂತ ಬದಲು ನನಗೆ ಒಂದು ಕಾನೂನು ಅಡಿ ಇದೆ, ಅದ್ರಲ್ಲಿ ಹೋಗಿ ನಾನು ಕೇಸ್ ಫೈಲ್ ಮಾಡ್ತಾ ಇದ್ದೀವಲ್ಲ. ಯಾಕಂದ್ರೆ ಈಗ ನಾವು ಇನ್ ಟೂ ತ್ರೀ ಡೇಸ್ ಅಲ್ಲಿ ಅವನ ಮೇಲೆ ಫುಲ್ ರಿಪೋರ್ಟೇ ತಯಾರು ಮಾಡಿ ಕಂಪ್ಲೇಂಟ್ ಮಾಡಿ ಅವನ ಮೇಲೆ ಅರೆಸ್ಟ್ ಮಾಡಿಸ್ತೀವಿ. ಯಾಕಂದ್ರೆ ಬಿಡುವಂತ ಕೆಲಸ ಅಲ್ಲ ಇದು. ಅವನು ಏನ್ ಅವನ ಹೆಸರು ಹೇಳಿದ್ರು ಕೂಡ ಅವನಿಗೆ ನಾಳೆ ದಿವಸ ನಮ್ಮ ಮೇಲೆ ಮಾನಹಾನಿ ಆಗ್ಬೋದು. ಯಾಕಂತ ಹೇಳಿ ಸುಳ್ಳು ಮಾಹಿತಿ ಕೊಡೋದು ಬೇಡ. ಜನಗಳಿಗೆ ಏನ್ ರೈಟ್ ಮಾಹಿತಿ ಇದೆ. ಈಗ ನೋಡಿ, ನೀವು ಪ್ರಶ್ನೆ ಮಾಡೋದು ಪ್ರಶ್ನೆ ಮಾಡೋದು ನಿಮ್ಮ ಕರ್ತವ್ಯ. ಬಹಳ ಒಳ್ಳೆ ಪ್ರಶ್ನೆ ಮಾಡಿದ್ರಿ. ಇದೇ ಪ್ರಶ್ನೆ ಜನಗಳು ಅವನಿಗೆ ಮಾಡ್ಬೇಕಾಗಿತ್ತು. ಇವತ್ ನೋಡಿ, ಅವನು ಎಲ್ಲಾ ಕಡೆ ಹೋಗಿ ಬಯಲು ಮಾಡ್ತೀವಿ ಅಂತ ಪತ್ರಕರ್ತನ ಇಡೀ ಕೋಲಾರದಿಂದನೇ ಕ್ಲೀನ್ ಮಾಡಿ ಕಳಿಸ್ತೀವಿ. ಡಿ ಸಿ ಇದಾರಲ್ಲ, ಇದಕ್ಕೆ ಕ್ರಮ ತಗೋಬೇಕಾಗಿರೋದು. ನಮ್ಮ ಡಿ ಸಿ ಏನಿದಾರೋ ಡಿ ಸಿ ಸಾಹೇಬರು ಇದಕ್ಕೆ ಕ್ರಮ ತಗೋಬೇಕಾಗಿದೆ. ಅದನ್ನು ಕೊಡ್ಸೋಣ. ಬ್ರಾಡ್ಕಾಸ್ಟ್ ಮಿನಿಸ್ಟ್ರಿಗೂ ಕೂಡ ಒಂದು ಪತ್ರವನ್ನು ಬರೆದು ಪ್ರೆಸ್ ಕ್ಲಬ್ ಅಲ್ಲೂ ಕೂಡ ಪತ್ರವನ್ನು ಕೊಟ್ಟು ಇವ್ರ ಮುಖಾಂತರ ನಾನು ಇವ್ರಿಗೂ ಕೂಡ ಒಂದೆರಡು ಮಾತಾಡಿ ಜನಗಳಿಗೆ ಒಂದು ಬೆಂಬಲವನ್ನು ತುಂಬಬೇಕು ಅಂತ ಹೇಳ್ತಾ ಇದ್ದೀನಿ.
ನಮ್ಮ ಮಾತಾಡ್ತಾನೆ.
ಸರ್, ಇನ್ನೊಂದು ಮಾತು,
ಒಂದು ಜಗಳ ಆಗಿದೆ ಮಕ್ಕಳು ಮಕ್ಕಳಲ್ಲಿ, ಮುತವಲ್ಲಿ ಏನೋ ಇದಾಗಿದೆ ಅಂತ. ಮುತವಲ್ಲಿದು ಬೇಳೆಕಾಳು ಏನಿದೆ ಅಂತ ಜನಗಳಿಗೆ ಗೊತ್ತಿದೆ. ಮುತ್ಲವಲ್ಲಿದು ಸದರ್ಗಳದು ನಾನೇನು ಹೇಳೋ ಅವಶ್ಯಕತೆ ಇಲ್ಲ. ಫಸ್ಟೇ Waqf Board ministry B Z Zameer Ahmed Khan ಅವ್ರ ಜೊತೆ ಬಹಳ ಇದೀನಿ ನಾನು, ನೋಡಿದೀವಿ ಇಂಥವೆಲ್ಲ. ಯಾಕಂದ್ರೆ ಮುತವಲ್ಲಿಗಳು ಏನ್ ಕೆಲಸ, ಮದುವೆಯಲ್ಲಿ ಬಂದ್ರೆ ಒಳ್ಳೆ ಹೆಣ್ಣು ನೀವು ಒಂದು ಗಂಡ ಹೆಣ್ಣು ಕರ್ಕೊಂಡೋದ್ರೆ ಸೇರ್ಸ್ ಕಳ್ಸಿ ಅಂತ ಹೇಳಿದ್ರೆ ಹದಿನೈದು ಸಾವಿರ ರೂಪಾಯಿ ಸೆಟಲ್ಮೆಂಟ್ ಮಾಡಿ ತಲಾಕ್ ಮಾಡಿ ಕಳಿಸ್ತಾರ ಅವ್ರು. ಇಂಥ ಮನೆ ಹಾಳು ಕೆಲಸ ಮಾಡೋದು ಎಲ್ಲ ಮುತವಲ್ಲಿಗಳಲ್ಲ. ಕೆಲವ್ರು ಇದ್ದಾರೆ, ಕೆಲವ್ರು ಸದರ್ಗಳಿದ್ದಾರೆ. ಇಂಥವ್ರಿಗೆಲ್ಲ ತಕ್ಕ ಪಾಠ ಕಲ್ಸಕ್ಕಂತ ನಾವ್ ಏನ್ ಮಾಡ್ಬೇಕಂತ ಮಾಡ್ತೀವಿ. ಆದ್ರೆ ನಾವ್ ಹೇಳೋದೇನಂದ್ರೆ ಇಂಥ ಪೋಲಿ ಪೊರ್ಕಿ ಟಪೋರಿಗಳಿಗೆ ಹೆದರೋ ಅವಶ್ಯಕತೆ ಇಲ್ಲ. ರಾಜ್ಯ ಸರ್ಕಾರ ಅಡಿಲಿ ಇವ್ರಿಗೇನ್ ಗನ್ಮ್ಯಾನ್ ಬೇಕಂದ್ರು ಕಮಿಷನರ್ ಕೈಲಿ ಹೇಳಿ ಕೊಡಿಸ್ಬೋದು. ಒಬ್ಬ ಡಾಕ್ಟರ್ ರೀ, ವೈದ್ಯೋ ನಾರಾಯಣ ನಮಃ ಅಂತ ಹೇಳ್ತಾರೆ. ಒಬ್ಬ ಡಾಕ್ಟರ್ ಜೀವ ಉಳಿಸೋದು ಇಡೀ ರಾಜ್ಯದ ಕರ್ತವ್ಯ ಇದು. ಅದೇ ಕರ್ತವ್ಯವನ್ನು ನೀವು ನಿಭಾಯಿಸಿದ್ರ ಅವನ ಬಗ್ಗೆ ಸೂಕ್ತವಾದ ಕ್ರಮ ತಗೊಳ್ಳೋಣ, ಯಾವುದೇ ಕಾರಣಕ್ಕೆ ಬಿಟ್ಕೊಡೋ ಅಂತ ಕೆಲಸ ಇಲ್ಲ. ಆಮೇಲೆ ನಾವು ಕಾಲಿಟ್ಮೇಲೆ ಇಂಥವ್ರಿಗೆಲ್ಲ ಎಷ್ಟೋ ಜನಕ್ಕೆ ಸೈಡಾಗ ಹಾಕ್ತೀವಿ. ಕಮಿಷನರ್ಗಳಿಗೆ ಬಿಡಲ್ಲ ಅಂತ ಹೇಳಿದ್ಮೇಲೆ ಇವ್ ನಾನು ಮುತವಿಯಲ್ಲಿನೋ ಸದರೋ ಬಂದು ನಮ್ಮ ಹತ್ರ ಮಾತಾಡೋ ಅವಶ್ಯಕತೆ ಇಲ್ಲ. ನಾವು ಲಾ ಓದಿರೋರು, ನಮಗ್ ಸೂಕ್ತವಾದ ಯಾವ ರೀತಿ ಕಾನೂನು ಕ್ರಮವನ್ನು ತಗೋಬೇಕು ನಾವು ತಗೋತೀವಿ. ಆಮೇಲೆ ಒಂದು ಮೆಸೇಜ್ ಅನ್ನು ಕೊಡೋಕೆ ಇಷ್ಟಪಡ್ತೀನಿ ರಾಜ್ಯದ ಮುಖ್ಯಮಂತ್ರಿಗೆ ಹಾಗೆ ದಿನೇಶ್ ಗುಂಡೂರಾವ್ ಹೆಲ್ತ್ ಮಿನಿಸ್ಟರ್ ಅವ್ರಿಗೆ. ಹದಿನೈದು ರಾಜ್ಯಗಳಲ್ಲಿ B M S, B U M S, B H M S ಇಂಥ ಡಾಕ್ಟರ್ಗಳಿಗೆ ಪ್ರಾಕ್ಟೀಸ್ ಮಾಡೋದಕ್ಕೆ ಅವರು ಅನುಮತಿಯನ್ನು ಕೊಟ್ಟಿದ್ದಾರೆ. ಹದ್ ಅಲೋಪತಿ ಮೆಡಿಸನ್ಸು ಪ್ರತಿಯೊಂದಕ್ಕೂ ಕೂಡ ಅನುಮತಿಯನ್ನು ಕೊಟ್ಟಿದ್ದಾರೆ.
ಅಲೋಪತಿಕ್ ಮೆಡಿಸಿನ್ಸ್.
ಸೊ ನಾನೇನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನೀವು ಕೂಡ ಈ ನಮ್ಮ ರಾಜ್ಯದಲ್ಲಿ ಎಲ್ಲಾ ಬಿ ಎಂ ಎಸ್ ಡಾಕ್ಟರ್ಗಳನ್ನ ತಕೊಂಡು ಫ್ರೀಡಂ ಪಾರ್ಕ್ ಅಲ್ಲಿ ನಾವು ದೊಡ್ಡ ಪ್ರೊಟೆಸ್ಟ್ ಮುಖಾಂತರ ನಿಮ್ಗೊಂದು ತಕ್ಕ ಪಾಠ ಉತ್ತರವನ್ನು ಕೊಡಕ್ಕೆ ಹೊರಟಿದ್ದೀವಿ. ಯಾಕಂದ್ರೆ ನೀವು ಕೂಡ ಹದಿನೈದು ರಾಜ್ಯ ಮಾಡಿರುವಂತ ಕೆಲಸ ಈಗ ಯಾವುದೇ ರೀತಿ ಒಂದು ನೀವು ಯಾವುದೇ ಒಂದು ಆಕ್ಟಿಗೆ ತಗೊಳ್ಳಿ, ಅಲಹಾಬಾದ್ ಕೋರ್ಟ್ ಅಂತ ರೆಫರೆನ್ಸ್ ಕೊಡ್ತಾರೆ, ದಿಲ್ಲಿ ಹೈಕೋರ್ಟ್ ರೆಫರೆನ್ಸ್ ಕೊಡ್ತಾರೆ, ಕರ್ನಾಟಕ ಹೈಕೋರ್ಟ್ ಯಾಕೆ ರೆಫರೆನ್ಸ್ ಕೊಡಲ್ಲ? ಆ ರೀತಿ ಆಗ್ಬಾರ್ದು. ಬಿ ಎಂ ಎಸ್ ಡಾಕ್ಟರ್ಗೆ ಲೀಗಲ್ ಆಗಿ ಪ್ರೊಸೀಜರ್ ಮಾಡೋದಿಕ್ಕೆ, ಪ್ರಾಕ್ಟೀಸ್ ಮಾಡೋದಿಕ್ಕೆ ಅನುಮತಿ ಕೊಡಬೇಕು. ಈ ಅನುಮತಿಗೋಸ್ಕರ ಮುಂದಿನ ದಿನಗಳಲ್ಲಿ ಸೂಕ್ತವಾದ ಕ್ರಮವನ್ನು ತಗೋಬೇಕು ಅನ್ ಇಲ್ಲ ಅಂತ ಹೇಳಿ ಅವರು ಡಿಸೈಡ್ ಮಾಡೋಕ್ಕಿಂತ ಮುಂಚೆ ದಿನೇಶ್ ಗುಂಡೂರಾವ್ ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ, ಹನೈ ಹದಿನೈದು ರಾಜ್ಯ ಇದಕ್ಕೆ ಅನುಮತಿ ಕೊಟ್ಟಿದೆ, ನೀವು ಕೂಡ ಇದಕ್ಕೆ ಅನುಮತಿ ಕೊಟ್ರೆ ಸಾವಿರಾರು ಜನಗಳ ಜೀವವನ್ನು ಉಳಿಸ್ಬೋದು, ಅಲೋಪತಿ ಪ್ರಾಕ್ಟೀಸ್ ಮಾಡುವಂತ ಒಂದು ಕೆಲಸ ಆಗುತ್ತೆ, ಇವ್ರು ಸಾವಿರಾರು ಜನಕ್ಕೆ ಒಂದು ದಾರಿ ದೀಪ ಆಗುತ್ತೆ. ವೈದ್ಯೋ ನಾರಾಯಣ ನಮಃ ಅಂತ ಹೇಳಿರುವಂತ ನಮ್ಮ ಕರ್ನಾಟಕಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಹೊರಡಿಸ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ.